Hi, hello, good morning, welcome back to my YouTube channel. ಇವತ್ತು ಬಂದು ಟ್ಯೂಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಗೊತ್ತು, ಸಂಕ್ರಾಂತಿ ಹಬ್ಬ. ಸೊ ವರ್ಷದ ಮೊದಲನೇ ಹಬ್ಬಕ್ಕೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಓಕೆನಾ? ಬನ್ನಿ, ಇವಾಗ ಬೆಳಿಗ್ಗೆನೆ ಬಂದು ಇವಾಗ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮಾಡಬೇಕು. ಬಟ್ ಸಿಹಿ ಪೊಂಗಲ್ ಮೇನ್ ಮಾಡಬೇಕು. ಹಾಗಾಗಿ ಬೇಯಿಸಿಟ್ಟಿದ್ದೀನಿ. ಹೆಸರುಬೇಳೆ, ಆಮೇಲೆ ಲವಂಗ ಹಾಕಿದ್ದೀನಿ, ಮತ್ತು ಅಕ್ಕಿ, ಸ್ವಲ್ಪ ಹಾಲು ಎಲ್ಲ ಹಾಕಿ ಬೇಯಿಸಿದ್ದೀನಿ. ಬೆಳಿಗ್ಗೆ ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡ್ತಿದ್ದೆ ಪ್ರತಿ ವರ್ಷ. ಈ ವರ್ಷ ನಮ್ಮ ಮನೆಯವ್ರಿಗೆ ರಜಾ ಇಲ್ಲ, ಹಾಗಾಗಿ ದೋಸೆ ಹಿಟ್ಟಿತ್ತು, ದೋಸೆ ಚಟ್ನಿ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ. ಹಾಗಾಗಿ ಖಾರ ಪೊಂಗಲ್ ಮಾಡಿಲ್ಲ, ಬರೀ ಸಿಹಿ ಪೊಂಗಲ್ ಮಾಡೋಣ ದೇವ್ರ ನೈವೇದ್ಯಕ್ಕೆ ಅಂತ. ಆಮೇಲೆ ಮಾಮೂಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಇದಿಷ್ಟನ್ನು ಬೇಯಿಸಿಟ್ಟಿದ್ದೀನಿ. ಇವಾಗ ಇದನ್ನು ಶೋಧಿಸಿಕ್ಬೇಕು. ಬೆಲ್ಲ ಪಾಕ ಏನು ಬರ್ಸಲ್ಲ, ಬೆಲ್ಲ ಕರಗಿಸ್ಕೊಂಡು ಶೋಧಿಸ್ಬಿಟ್ಟು ಪೊಂಗಲ್ಗೆ ಹಾಕ್ತೀನಿ, ಯಾಕಂದರೆ ಮಣ್ಣಿರುತ್ತೆ ಕೆಳಗಡೆ ಅಂತ. ಇವಾಗ ಬೆಲ್ಲನ ಕರ್ಗಕ್ಕೆ ಇಟ್ಬಿಟ್ಟು ಇದನ್ನು ಬಸ್ದುಬಿಟ್ಟು ಆಮೇಲೆ ದೇವ್ರಿಗೆಲ್ಲ ಅಲಂಕಾರ ಮಾಡ್ಕೊಂಡು ಬಂದ್ಬಿಡ್ತೀನಿ, ಮಾಮೂಲಿ ಹೂವು ಎಲ್ಲ ಬದಲಾಯಿಸಿ. ಆಮೇಲೆ ಅಷ್ಟರಲ್ಲಿ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಸಿಹಿ ಪೊಂಗಲ್ಲು ಮತ್ತು ಬೇಯಿಸಿರೋಂತಹ ಅವರೆಕಾಯಿ, ಕಡಲೆಕಾಯಿ, ಗೆಣಸು. ನೀವು ಏನಮ್ಮ? ಸಾಕಷ್ಟೇ ಅಂತ ತಿನ್ನಲ್ಲ ಯಾರು.
ಅವರೆಕಾಯಿ.
ಅದಷ್ಟನ್ನ ಮತ್ತೆ ಎಳ್ಳು ಬೆಲ್ಲ, ಇದಿಷ್ಟು ಮೂರನ್ನು ಕಬ್ಬು ಕಬ್ಬು ತಂದಿದ್ದೀನಿ ರಾತ್ರಿನೇ. ಅದಷ್ಟು ನೈವೇದ್ಯಕ್ಕೆ ಬಾಳೆಹಣ್ಣು, ಕಾಯಿ ಎಲ್ಲ ಹೊಡೆದು ಎಲ್ಲನೂ ದೇವ್ರಿಗೆ ಪೂಜೆ ಮಾಡಿ, ವರ್ಷದ ಮೊದಲನೇ ಹಬ್ಬ ಒಳ್ಳೇದಾಗ್ಲಿ ಅಂತ ಪೂಜೆ ಮುಗಿಸ್ಬೇಕು. ಇನ್ನ ಬ್ರೇಕ್ಫಾಸ್ಟ್ ತಿಂದಿಲ್ಲ. ಮಕ್ಕಳದೆಲ್ಲ ಬೆಳಿಗ್ಗೆನೆ ಸ್ನಾನ ಆಗಿದೆ ನೋಡಿ. ಬೆಳಿಗ್ಗೆನೆ ಸ್ನಾನ ಆಗಿ ಮಾಮೂಲಿ ಬರ್ತಡೇ ಡ್ರೆಸ್ಸೇ ಹಾಕೊಂಡಿದ್ದಾಳೆ, ಹೊಸದೇ ಅಲ್ವಾ ಅದು. ಹಾಗಾಗಿ ಇವನು ಅಷ್ಟೇ, ಇವನು ಸ್ನಾನ ಮಾಡಿ ಇವನು ಬಟ್ಟೆ ಹಾಕೊಂಡಿದ್ದಾನೆ.
ಅಲ್ಲಿ ಬೆಟ್ಟದಲ್ಲಿ ಹಾಕೊಂಡಿದ್ದು.
ಬೆಟ್ಟದಲ್ಲಿ ಹಾಕೊಂಡಿದ್ದು.
ಅಮ್ಮ, ಅಮ್ಮ ಬಟ್ಟೆ ಹಾಕೊಂಡಿದ್ದೆ, ನಾನು ಬಟ್ಟೆ ಹಾಕೊಂಡಿದ್ದೆ.
ಆಮೇಲೆ ಎಳ್ಳು ಬೆಲ್ಲ ಕೊಡಕ್ ಹೋಗುವಾಗ ಸ್ಯಾರಿ ಹಾಕೊಳ್ಳೋಣ ಅಂದ್ಬಿಟ್ಟು ಇವಾಗ ಡ್ರೆಸ್ ಹಾಕೊಂಡಿದ್ದೀನಿ.
ಸಂಜೆ ಕೊಡ್ತೀಯ? ಇವಾಗಲೇ ಕೊಡ್ತೀಯ?
ಮಧ್ಯಾಹ್ನ ಹೋಗೋದು ನೋಡೋಣ.
ಬಂದೇನು ಹೋಗಿದ್ದು?
ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಮಧ್ಯಾಹ್ನ 2 ಗಂಟೆ ಹಂಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲ ಮಾಮೂಲಿ ನಮ್ಮ ಅತ್ತಿಗೆ ಮನೆಯವ್ರಿಗೆ ಮತ್ತೆ ಇಲ್ಲಿ ಕೆಳಗಡೆ ಫ್ರೆಂಡು ಓನರ್ ಮನೆಯವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ. ಸೊ ಬನ್ನಿ, ಒಂದೊಂದೇ ಕೆಲಸ ಪಟ ಪಟ ಅಂತ ಮಾಡೋಣ, ಟೈಮ್ ತುಂಬಾ ಕಡಿಮೆ ಇದೆ.
ಆಲ್ರೆಡಿ 10:30.
ಕಾಳು ಅಂತ ಅನ್ಕೊಂಡೆ, ಕಾಳೇ ನೆನ್ಸಕ್ಕಾಗ್ಲಿಲ್ಲ. ನೆನ್ಸಿದ್ದಿದ್ರೆ ದೋಸೆಗಾದ್ರೂ ಆಗಿರೋದು. ಈ ನನ್ನ ಮಗ ನಾನು ಮಾತಾಡಿದೆಲ್ಲ ಮಾತಾಡ್ಬೇಕು. ಅದಕ್ಕೆ ಇವತ್ತು ಚಟ್ನಿ ಮಾಡಿದೆ ಅಷ್ಟೇ. ಏನ್ ಮಾಡಿದೆ?
ಚಟ್ನಿ.
ತೆಗೆದ್ಬಿಡೋಣ ಹೆಲಿಕಾಪ್ಟರ್. ನಾನು ಹೇಳೋದು ಹಿಂಗೆ ಇಟ್ಬಿಟ್ಟು ಏನೋ.
ಅಮ್ಮ, ಹೆಸರೇನು ಅಮ್ಮ?
ಅಮ್ಮನ ಹೆಸರಾ? ನೇತ್ರಾವತಿ.
ರಂಗೋಲಿ ತೋರ್ಸಂದ್ರೆ ಇನ್ನೊಂದು ತೋರಿಸ್ತಾರೆ.
ನಾನೇನು ಇನ್ನೇನು ತೋರಿಸ್ತಲ್ಲ, ರಂಗೋಲಿನ ತೋರಿಸ್ತಾಳೆ.
ಹೆಸರೇನ ಕೇಳ ಅಮ್ಮ.
ನಾನು ಜ್ಞಾಪಿಸ್ಕೊಳ್ಳೇ ಇಲ್ಲ, ಇಲ್ಲಾಂದರೆ ಕಲರ್ಸ್ ತರುವೆ.
ಅಮ್ಮ, ಆಪಿಕು.
ನೆನ್ನೆ.
ನೀನು ಕಲರ್ಸ್ ಹಾಕಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ.
ಅಮ್ಮ, ಆಪಿಕು.
ಅಮ್ಮ.
ಹಾಂ?
ಏನಮ್ಮ ನೀನು ಹಿಂಗಾಗ್ಬಿಟ್ಟೆ?
ನೋಡಿ, ಮ್ಯಾಜಿಕ್ ಮಾಡ್ತೀನಿ ನಾನು.
ಏನ್ ಮ್ಯಾಜಿಕ್ ಮಾಡ್ಬಿಡ್ತೀಯಪ್ಪ?
ಮಾಡಿ ತೋರಿಸ್ತೀನಿ ನೋಡು. ಇನ್ನೇನು ಮಾಡೋದು? ಇದಕ್ಕೂ ಬರುತ್ತೆ ಈ ಥರ ಬಾಕ್ಸ್, ಅದು ತರಬೇಕು ಕಣೆ.
ಸರ್ಕಲ್ಗೆ.
ಹಾಂ, ರಂಗೋಲಿ ಪುಡಿ ತುಂಬ್ಕೊಬಿಟ್ಟು ಹಿಂಗಂದ್ರೆ ಸಾಕು, ಅದೇ ಉದ್ರಿಕತ್ತದ ಹಿಂಗೆ.
ಅದೇ ಕ್ಲೀನಾಗಿ ಪ್ಲೇಟ್ ಕವರ್ ಆಗುತ್ತಲ್ಲ.
ಸದ್ಯಕ್ಕೆ ಇರೋದ್ರಲ್ಲೇ ಮೇಂಟೈನ್ ಮಾಡೋಣ.
ಅದೇನು ಮಾಡಿದ್ಯಾ ಅದು ರಂಗೋಲಿನ?
ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿದ್ರೆ ಹೆಂಗಿದೆ ನನ್ನ ರಂಗೋಲಿ? ಚೆನ್ನಾಗಿಲ್ಲ ಅಲ್ಲ?
ಹೌದು.
ಇವಾಗ ಇದನ್ನು ಇಟ್ಬಿಟ್ಟು
ಅರ್ಶಿನ ಹಾಕ್ಬಿಡ್ತೀಯ? ನೋಡಿ ಫ್ರೆಂಡ್ಸ್, ಇವ್ರು ಅರ್ಶಿನ ಹಾಕ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ನೋಡಿ.
ಇವ್ರಂತೂ ಮಾತಾಡ್ತಾ ಇಲ್ಲ, ನಾನಾದ್ರೂ ಮಾತಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವರು ಅರ್ಶಿನ ಹಾಕ್ತಾ ಇದ್ದಾರೆ ನೋಡಿ. ಅಲ್ಲ ಆಡುತ್ತೆ ಬೇರೆ ಇದು ಗೊತ್ತೇ.
ಅಲ್ಲಾಡ್ಸು ಅಲ್ಲಾಡ್ಸು ಅಂತ.
ಹೊಸ ಎಕ್ಸ್ಪೆರಿಮೆಂಟು, ನೋಡೋಣ ಹೆಂಗಾಗತ್ತೆ ಅಂತ ಮಾಡ್ತೀನಿ ನಾನು.
ಮಾಡುವೆ ನಾನು.
ಚೆನ್ನಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅದು
ಹಂಗೆ ಮಿಕ್ಸ್ ಮಾಡ್ಬಿಡು ಸ್ವಲ್ಪ ಸ್ವಲ್ಪ.
ನೆಲ ಇದ್ದಿದೆ ಅಲ್ಲ, ಅದು ಚೆನ್ನಾಗಿ ಕಾಣಲ್ಲ ರಂಗೋಲಿಲಿ ಹಾಕಿದ್ರೆ.
ಟೈಲ್ಸು ಕಾಣಲ್ಲ.
ಅದಕ್ಕೆ ಈ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಸಕ್ಸಸ್ ಆಯ್ತದೋ ಫೇಲ್ಯೂರ್ ಆಯ್ತದ ಅಂತ.
ಮಿಕ್ಸ್ ಮಾಡ್ತಾ ಇರೋದು ನೋಡಿ ನೀನು ಹೆಂಗಿದೆ.
ಇನ್ನೇನು ಮಾಡಲಿ?
ಓ, ನಮ್ಮಮ್ಮ ಉದುರಿಸ್ಬಿಡ್ತು ಎಲ್ಲ ಕಡೆ.
ನೋಡೋಣ, ತೆಗಿಯೋಣ. 1 2 3.
ಓ.
ಏಯ್, ಲಾಸ್ಟಲ್ಲಿ ಚೆನ್ನಾಗೇ ಬರಲಿಲ್ಲ ಅಲ್ಲ? ಈ ಕಡೆ ಎಡ್ಜಲ್ಲಿ ಮಧ್ಯದಲ್ಲಿ ಚೆನ್ನಾಗಿ ಬಂತು. ಇಕ್ಬಿಟ್ಟು ಹಂಗೆ ಮಾಡಲ ಇನ್ನೊಂದ್ಸತಿ?
ಇಡು.
ಇಲ್ಲ.
ಹಾ.
ರೆಡಿನಾ?
ಏ, ಇಡಮ್ಮ.
ಏ, ಎತ್ತ ಹೋಯ್ತಿದ್ದೆ ಕಣೆ. ನೋಡ್ತೀನಿ ಈ ಕಡೆ ಬ್ಲ್ಯಾಕ್, ಅದು ಬ್ಲ್ಯಾಕ್ ಅಂತಿದ್ದು, ಸಾರಿ, ರೆಡ್ ಕಲರು. ರೆಡ್ ಕಲರು ಸರಿ ಬರಲಿಲ್ಲ, ಅರ್ಶಿನದ ಪುಡಿ ಸರಿ ಬಂತು ಅಲ್ವಾ ಚಿನ್ನು?
ಅದು ಒಂಥರ ರೆಡ್ ಸ್ವಲ್ಪ ಗಟ್ಟಿ ಗಟ್ಟಿ ಜಾಸ್ತಿ.
ಹಾಂ, ಹಂಗಾಗಿ
ಜಾಸ್ತಿ ಇದಾಗಲ್ಲ, ವೆಟ್ಟಿ ಥರ ಅನ್ಸುತ್ತೆ. ಅದೇ ಅರ್ಶಿನ ಜಾಸ್ತಿ ಪೌಡರ್ ಥರ ಇರುತ್ತಲ್ಲ, ಹೋಗಿ ಸೇರ್ಕೊಳ್ಳುತ್ತೆ.
ಹೌದು, ನೋಡೋಣ. ಇದನ್ನೇ ಉಜ್ಜಿಬಿಡ್ಲ ಇನ್ನೊಂದ್ಸತಿ?
ಹಾಂ.
ಇನ್ನೇನು ಮಾಡೋದು?
ವೇಸ್ಟ್ ಮಾಡ್ತೀಯಾ?
ಹಾಂ.
ವೇಸ್ಟ್ ಮಾಡ್ತಾ ಇದೀಯಾ?
ಏನ?
ಅರ್ಶಿನ ಪುಡಿ.
ಓಕೆ, ಪರವಾಗಿಲ್ಲ, ಚೆನ್ನಾಗಿ. ಡಬಲ್ ರೌಂಡ್ ಮಾಡಿ ಜಾಸ್ತಿ ಆಗೋಯ್ತು. ಸಿಂಗಲ್ ರೌಂಡ್ ಕರೆಕ್ಟ್ ಇತ್ತವಲ್ಲೇ ಅಲ್ವಾ?
ಅದೇ ಈ ಕಡೆ ಅರ್ಜೆಂಟ್ ಆಗಿತ್ತಲ್ಲ, ಅದಕ್ಕೋಸ್ಕರ ಮಾಡಿದ್ದು ಅದೇ.
ಹೋಗ್ಲಿ ಬಿಡಿ, ಇರಲಿ, ಹೊಸ ಪ್ರಯತ್ನ. ಈಗ ಹಾಗೆ ಕೈಯಲ್ಲೇ ಡಿಸೈನ್ ಮಾಡಿಬಿಟ್ಟೆ ಸುತ್ತ, ಚೆನ್ನಾಯ್ತಲ್ಲ. ಈಗ ಲೋಟಸ್ ಮಾಡೋಣ. ಮಾಡ್ತಾ ಇದ್ರೆ ಬರ್ತಾ ಇರುತ್ತೆ, ಏನಾಗಲ್ಲ. ಚೂರು ಹೆಚ್ಚು ಕಡಿಮೆ ಆದರೂ ಯಾಕೆ ತಲೆ ಕೆಡ್ಸ್ಕೋಬೇಕು ಅಲ್ವಾ? ಎತ್ತಣ. ಟನ್ ಟಡಡನ್ ಟಡಡನ್. ಸೂಪರ್. ಓಕೆ, ಈಗ ಇಲ್ಲಿ ಕಾಣ. ಸೊ ಇವಾಗ ಹೂವು ಲೈಟ್ ಮೇಲೆ ಸೂಪರಾಗಿ ಕಾಣ್ತೈತೆ ನಮ್ಮ ಹೊಸ್ಲು. ಸೊ ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಪೊಂಗಲು ರೆಡಿಯಾಗಿದೆ. ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ದಾಯಿತು. ಸೊ ಇವಾಗ ಗೆಣಸು, ಕಡಲೆಕಾಯಿ ಬೀಜ, ಅವರೆಕಾಯಿ ಮತ್ತು ಎಳ್ಳು ಬೆಲ್ಲ ಒಂದು ಕಪ್ಪು ಮತ್ತು ಒಂದು ಕಪ್ಪಷ್ಟು ಸಿಹಿ ಪೊಂಗಲು, ಇದಿಷ್ಟು ದೇವರ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡೋಣ. ಪೂಜೆ ಮಾಡಿದ ನಂತರ ತಿನ್ನೋಣ. ಸೊ ಹಾಗೆ ದೇವ್ರಿಗೆ ಕಬ್ಬೆಲ್ಲ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಚಿಕ್ಕದು ನಮ್ಮದು ದೇವ್ರ ಮನೆ, ಹಾಗಾಗಿ ಇರೋ ಜಾಗದಲ್ಲೇ ಮಾಡ್ಕೊಂಡಿದ್ದೀನಿ. ಈಗ ಹಣ್ಣು ಮತ್ತು ಕಬ್ಬು ಎಲ್ಲ ಇಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ತಂದು ನೀಟಾಗಿ ದೇವ್ರಿಗೆ ಇಡೋದು ತೆಗೆದು. ಬನ್ನಿ, ಪೂಜೆ ಶುರು ಮಾಡೋಣ. ಹಣ್ಣು ಮತ್ತು ಕಬ್ಬು, ಪೊಂಗಲ್ಲು ಮತ್ತು ಎಳ್ಳು ಬೆಲ್ಲ, ಕಡಲೆಕಾಯಿ ಬೀಜ, ಗೆಣಸು, ಅವರೆಕಾಯಿ ಮತ್ತು ಕಬ್ಬು ಎಲ್ಲನೂ ಇಟ್ಟು ದೇವರಿಗೆ ನೈವೇದ್ಯಕ್ಕೆ ರೆಡಿ ಮಾಡಿದ್ದೀನಿ. ಏನಿದ್ರು ನೀಟಾಗಿ ರೆಡಿಯಾಗಿ ಎಳ್ಳು ಬೆಲ್ಲ ಕೊಡೋಕ್ಕೆ ಹೋಗಬೇಕು. ಎಳ್ಳು ಬೆಲ್ಲ ಬಾಕ್ಸ್ಗೆ ಹಾಕಿಸ್ಬೇಕು, ನನ್ನ ಮಗಳ ಕೈಲಿ ಹಾಕಿಸ್ತೀನಿ. ಒಂದು ನಾಲ್ಕೈದು ಮನೆ ಅಷ್ಟೇ. ಆದರೆ ಹೋಗಿ ಬರೋದೇ ನಮಗೆ <laughs> ಲೇಟ್ ಆಗುತ್ತೆ. ಯಾಕೆಂದರೆ ನಮ್ಮ ಅತ್ತಿಗೆ ಮನೆಗೆ ಹೋಗಬೇಕು, ಅಲ್ಲಿ ಒಂದಷ್ಟು ಮಾತಾಡ್ಕೊಂಡು ಕೂತಿರ್ತೀವಿ. ಮತ್ತು ಅಲ್ಲಿಂದ ಆಂಟಿ ಮನೆಗೆ ಹೋಗಬೇಕು. ಫಸ್ಟ್ ಆಂಟಿ ಮನೆಗೆ ಹೋಗ್ಲಾ, ನಮ್ಮ ಅತ್ತಿಗೆ ಮನೆಗೆ ಹೋಗ್ಲಾ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಹೋದ್ಮೇಲೆ ಕೂತ್ಕೋ ಹೋಗಂತೆ, ಕೂತ್ಕೋ ಹೋಗಂತೆ ಅಂತಾರೆ ಎಲ್ಲರೂ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಧಾನಕ್ಕೆ ಬರೋಣ ಅಂತ ಅದಕ್ಕೆ ಬೇಗ ಹೊರಡ್ತೀನಿ. ಅಂದರೆ ತಿಂಡಿ ಗಿಂಡಿ ತಿನ್ಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗ್ಬಿಡೋಣ ಅಂತ. ಇನ್ನು ಸಂಜೆ ಹೋದ್ರೆ ಏನಾಗುತ್ತೆ, ಒಂಥರ ಕತ್ಲೆ ಆಗಿರುತ್ತಲ್ಲ, ಟೈಮ್ ಆಯಿತು ಟೈಮ್ ಆಯಿತು ಮನೆಗೆ ಹೋಗ್ಬೇಕು ಅನ್ನೋದಿರುತ್ತೆ. ಹಾಗಾಗಿ ಇವಾಗ ಹೋದ್ರೆ ನಿಧಾನಕ್ಕೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೋಗೋದೇ ಅಪರೂಪ, ಯಾರ ಮನೆಗೂ ಹೋಗಲ್ಲ ಅಷ್ಟೊಂದು ಇದಾಗಿ. ಸೊ ಈ ಥರ ಏನಾರ ಅವ್ರು ಫಂಕ್ಷನ್ ಮಾಡಿದ್ರೆ, ಇಲ್ಲ ಈ ಥರ ಏನಾರ ಹಬ್ಬ ಇದ್ದು ಅವ್ರ ಮನೆಗೆ ಹೋಗಬೇಕು ಅನ್ನೋದು ಬಂದರೆ ಟೈಮು ಹೋಗೋದೇ ಅಪರೂಪ ಅಲ್ವಾ. ಹಾಗಾಗಿ ಸ್ವಲ್ಪ ಮಾತಾಡ್ಕೊಂಡು ನಿಧಾನಕ್ಕೆ ಬರೋಣ ಅಂತ. ಯಾವಾಗಲೂ ಮನೇಲೇ ಇರ್ತೀವಿ ನಾವು ಅಷ್ಟೇ, ಮಕ್ಕಳು ಅಷ್ಟೇ ಅಲ್ವಾ. ಹಾಗಾಗಿ ನಿಧಾನಕ್ಕೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಬರೋಣ ಅಂತ. ಸೊ ಸ್ಯಾರಿ ಹೊಲ್ದಿದ್ದೀನಿ ಹೊಸದು, ಮಾಮೂಲಿ ಪಕ್ಷದಲ್ಲಿ ಇವ್ರ ಅಜ್ಜಿಗೆ ಪೂಜೆಗೆ ಇಟ್ಟಿದ್ವಲ್ಲ ಅದೇ ಸ್ಯಾರಿನೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದನ್ನು ವೇರ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ ಬ್ಲೌಸು. ಯಾಕಂದರೆ ನಾನು ಸ್ಯಾರಿ ಹಾಕ್ಕೊಳ್ಳೋದು ತುಂಬಾ ಅಪರೂಪ, ರೇಯರು. ಈ ಥರ ಹಬ್ಬಗಳು ಏನಾದ್ರು ಫಂಕ್ಷನ್ ಇದ್ದರೆ ಮಾತ್ರ ಹಾಕ್ಕೊಳ್ಳೋದು. ಹಾಗಾಗಿ ಸ್ವಲ್ಪ ನೀಟಾಗಿ ರೆಡಿಯಾಗಿ ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಆನಂತರ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ. ಅವ್ರ ಮನೆಗೆ ಹೋದರೆ ವಿಡಿಯೋ ಮಾಡಿ ಹಾಕ್ತೀನಿ.
ಅವರು. ಸೊ ಇವಾಗ ಹೊರಡೋಕ್ಕೆ ರೆಡಿಯಾಗಿದ್ದೀವಿ. ನನ್ನ ಮಗಳು ರೆಡಿಯಾಗಿದ್ದಾಳೆ. ಅವಳಿಗೆ ಲಂಗ ಬ್ಲೌಸು ಬೇಡವಂತೆ, ಮಿಡ್ಡಿನೂ ಬೇಡವಂತೆ, ಇದೇ ಡ್ರೆಸ್ಸಲ್ಲಿ ಬರ್ತಾಳಂತೆ. ಸೊ ಹಾಗಾಗಿ ಅವಳು ರೆಡಿಯಾಗಿದ್ದಾಳೆ.
ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್, ಚೆನ್ನಾಗಿಲ್ವಾ?
ಇಲ್ಲಿ ನನ್ನ ಮಗ ರೆಡಿಯಾಗಿದ್ದಾನೆ. ಆ ಶರ್ಟ್ ಬೇಡ ಅಂತ ಬಿಚ್ಚಾಕ್ದ.
ನಮ್ಮಮ್ಮ ಮುತ್ತು ಮುತ್ತಿನಂತ ಸೀರೆ ಉಟ್ಕೊಬಿಟ್ಟಿದ್ದಾರೆ ನೋಡು, ಎಲ್ಲ ಪರ್ಲ್ ಥಿಂಗ್ಸು.
ಮುತ್ತಿನಂತ ಸೀರೆ. ಇದು ಸರಕ್ಕೆ ಮ್ಯಾಚ್ ಹಾಕೋದು ಇಯರಿಂಗ್ಸ್ ಇರಲಿಲ್ಲ, ಅದಕ್ಕೆ ಇರೋದನ್ನೇ ಹಾಕ್ಕೊಂಡೆ, ಸಾಕು ಸಿಂಪಲ್ಲಾಗಿ ಅಂದ್ಬಿಟ್ಟು. ಸೊ ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ.
ಚೆನ್ನಾಗಿದೆ.
ಓಕೆ, ಬನ್ನಿ ಹೋಗೋಣ.
ಬಂಡಿನೇ ಕಾಣಿಸ್ತಾ ಇಲ್ಲ.
ಬೋಂದಿ ಖಾರ ಬೂಂದಿ.
ಖಾರ ಬೂಂದಿ ಅಂತ, ಖಾರ ಬೂಂದಿ.
ಇವಾಗ ಇವಾಗ ನನ್ನ ಮಗ ನಡೀತಾನೆ, ಎತ್ಕೊ ಅಂತ ಹೇಳಲ್ಲ. ಹಾಗಾಗಿ ಹತ್ರನೇ ಇರೋದ್ರಿಂದ ಆರಾಮಾಗಿ ನಡ್ಕೊಂಡೇ ಹೋಗ್ತಾಯಿದ್ದೀವಿ. ಒಂದು ವಾಕ್ ಆದಂಗೂ ಆಗುತ್ತೆ ಅಂದ್ಬಿಟ್ಟು. ಫಸ್ಟ್ ಆಗಿದ್ದರೆ ನನ್ನ ಮಗ ಎತ್ಕೊ ಎತ್ಕೊ ಅಂತಿದ್ದ, ಇವಾಗ ಆರಾಮಾಗಿ ನಡ್ಕೊಂಡು ಬರ್ತಾನೆ. ಅವನಿಗೂ ಖುಷಿ ಆಗುತ್ತೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಹಾಗಾಗಿ ನಡ್ಕೊಂಡು ಆರಾಮಾಗಿ ಹೋಗ್ತಾಯಿದ್ದೀವಿ ಹಬ್ಬದ ದಿವಸ. ನನ್ನ ಮಗಳು ವೀಡಿಯೋ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ರೋಡಲ್ಲಿ ಅವಳು ಹಿಂದಕ್ಕೆ ತಿರ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಪಾಪ ಬೇಡ ಅಂದ್ರೂ ಸರಿ ಅಂದ್ಬಿಟ್ಟು ನಾನು ನನ್ನ ಮಗ ಇಬ್ಬರು ಮಾತಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ,
ಇವಾಯ್ತವೆ, ಇದು ಆಗುತ್ತೆ. ಇದು ಅದೇ ಇದು ಮಾಡ್ಬಿಟ್ಟು ಹಾಕೋತಾರಲ್ಲ, ಟ್ವಿಸ್ಟ್ ಮಾಡ್ಬಿಟ್ಟು ಹಾಕೊಳ್ಳೋದು.
ಹಾಂ, ಎಕ್ಸ್ಪ್ಲೇನ್ ಮಾಡೋದು. ಹಾಂ, ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿತ್ತು ಅಂದ್ಬಿಟ್ಟು ಬುಕ್ ಮಾಡಿದೆ.
ಎಷ್ಟು?
1400 ಇಷ್ಟಕ್ಕೆ.
ಅಬ್ಬಾ,
ಒಂದು ಚೆನ್ನಾಗವಲ್ವೇನೋ?
ಚೆನ್ನಾಗೈತೆ.
ಹ್ಞೂ, ಅವಳು ನನ್ನ ತಂಗಿ ಕೇಳಿದೆ ನೀನು.
1400. ಹಾಂ, ಅವನಿಗೂ ಸುಸ್ತಾಗ್ತಾ ಇದೆಯಂತೆ.
ನೋಡಿ ಫ್ರೆಂಡ್ಸ್, ಎಷ್ಟು ತಲೆ ತಿಂತ ಗೊತ್ತಾ? ಬಾಲ್ಕನಿಗೆ ಹೋಗೋಣ, ಮನೆಗೆ ಹೋಗೋಣ.
ಏ, ಇದೇನೋ ಮಾಡೋನೆ, ಲಾಗ್ತಾ ಇದು ರನ್ ಆಗ್ತಾ ಇದೆ ಲೋಡಿಂಗು.
ಅದೇನೋ ಬೀಳ್ಸ್ಬಿಟ್ಟು ಹೋಗೋರೇನೋ ಇಲ್ಲಾಂದ್ರೆ.
ನೋಡಿ, ನಮ್ಮ ಅದಕ್ಕೆ ಹಬ್ಬಕ್ಕೆ ಕರೆದು ಇವರೇ ಹಬ್ಬದ ಅಡುಗೆ ಮಾಡ್ತಾವ್ರು, ನಾವೇನೂ ಮಾಡಿಲ್ಲ. ಕಾಳುಗೊಜ್ಜು ವಡೆ ಮಾಡ್ತಾವ್ರೆ.
ಗೋಡೆ ಅವರೆಕಾಳು, ಅಲ್ಲಿ ಇದು ಕುಂಬಳಕಾಯಿ ಅದೇ ಮೇನ್ ಅಲ್ವಾ ಇವತ್ತು.
ಹ್ಞೂ,
ಅದನ್ನ ಹಂಗೆ ಗೊಜ್ಜೆಲ್ಲ ಹಾಕ್ಬಿಟ್ಟೆ.
ಸೊ ಇವರೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾರೆ, ಅದಕ್ಕೆ ನಾವು ಅಡುಗೆ ಏನೂ ಮಾಡಿಲ್ಲ.
ಅಯ್ಯೋ, ನೀನು ಎಷ್ಟು ಮಹಾ ಉಣ್ತೀಯವ.
ಇವ್ರ ಮನೆಗೆ ಬಂದ್ಬಿಟ್ಟಿದ್ದೀವಿ ನಾವು.
ಕಾಫಿ.
ನಾನೇ ಹೇಳಿದ್ನಲ್ಲ ಬನ್ರಿ ಅಡುಗೆ.
ಇದೇನು ಕಾಫಿ ಪೌಡ್ರ ಏನಿದು ಪ್ಯಾಕೆಟ್ಸು? ಗ್ರೀನ್ ಟೀ ಏನೋ?
Green tea, green tea.
Green tea ಇದದು, ಗ್ರೀನ್ ಟೀ.
ನಮ್ಮ ದೊಡ್ಡ ನಾದ್ನಿ ಕೊಟ್ಟಿದ್ರು.
ಹೌದಾ? ಗ್ರೀನ್ ಟೀನಾ? ಪರವಾಗಿಲ್ವೇ.
ಪಕ್ಷಕ್ಕೆ ಹಬ್ಬ ಕೇಳಕ್ ಹೋಗಿದ್ದಾಗ.
ಹಾಂ, ಮತ್ತೆ ಇನ್ನ ಮಾಡ್ಕೊಂಡಿದ್ದೀರಾ? ಖಾಲಿ ಮಾಡಿದೆ.
ನಾನು ಅದನ್ನ ನೋಡೇ ಇರ್ಲಿಲ್ಲ. ಮೇಲೆ ಅದನ್ನ ಟೈಮ್ ಆಯ್ತು, ಇನ್ನ ಮೇಲೆ ಇಟ್ಬಿಟ್ಟಿದ್ವಿ.
ಹಾಂ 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 ಹ್ಞೂ, ಸರಿ.
ಇವಾಗ ತೆಗ್ದಿದ್ದೀನಿ ಅದಕ್ಕೇನೆ. ಇವತ್ತು ಬೆಳಗ್ಗೆ ಸುಪ್ರೀತ್ ಕುಡ್ದ.
ಸೊ ಇವಾಗೆಲ್ಲ ಊಟಕ್ಕೆ ಕೂತಿದ್ದೀವಿ. ಮಾಮೂಲಿ ತರಕಾರಿ ಕೂಟು ಮತ್ತು ಕೋಸಂಬರಿ, ವಡೆ ಇದಿಷ್ಟು ಮಾಡಿದರು. ನನ್ನ ಮಗಳು ತರಕಾರಿ ಕೂಟು ತಿಂತಾ ಇದ್ದಾಳೆ, ಆದರೆ ಅವಳು ಕೋಸಂಬರಿನೇ ತಿನ್ನಲ್ಲ, ಹಾಗಾಗಿ ಅವಳು ಕೋಸಂಬರಿ ಬಡಿಸ್ಕೊಂಡಿಲ್ಲ. ನಮ್ಮದಕ್ಕೆ ನಾವು ನಮ್ಮ ಅಣ್ಣನ ಮಗ ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ನಮ್ಮಣ್ಣ ಎಲ್ಲೋ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ರು, ಆಗಾಗ ಅವರು ಇರಲಿಲ್ಲ. ಹಾಗೆ ನಮ್ಮ ಅಣ್ಣನ ಮಗ ಬಂದು ಹೊಸದು ಭೈರತಿ ರಣಗಲ್ ಮಫ್ತಿ ಫಿಲಮ್ 2 ಹಾಕಿದ್ದ, ಅದನ್ನು ನೋಡ್ತಾ ಇದ್ವಿ.
ಅಲ್ಲಿಡು ಟೇಬಲ್ ಮೇಲೆ ಚಿನ್ನು, ಟೇಬಲ್ ಮೇಲೆ ಇಟ್ಕೊ ನಿಧಾನಕ್ಕೆ. ಅಡಿಕೆ ಇಟ್ಕೋ, ಒಂದು ಕಬ್ಬಿಡು. ಹ್ಞೂ, ಚಾ ನಿದ್ದೆ ಮಾಡೈತೆ ಮಗು. ಅಲ್ಲ, ಇಡು, ಕೆಳಗಿಡು. ಇಟ್ಕೊಂಡೆ ಅಲ್ಲ.
ಟೇಬಲ್ ಅಲ್ವಲ್ಲ.
ಹ್ಞೂ.
ಕೈಯೆಲ್ಲ ಮುತ್ಕೊಳ್ತೈತೆ ಶುಗರ್ ಕೇನ್.
ಎಂತಕ್ಕೆ?
ಅಂಟುತ್ತೆ.
ಅಂಟತ್ತೆ, ಅಂಟತ್ತಂತೆ ಒಳಗೆ ಎಲ್ಲ ಎಳ್ಳು.
ಕೊಡು ಮಕ್ಕಳೇ.
ಕೊಡ ಅತ್ತಕ್ಕೆ, ಎದ್ದು ನಿಂತ್ಕ.
ಎದ್ದಿದ್ಕೋ.
ಹ್ಞೂ, ಎಳ್ಳು ಬೆಲ್ಲದ ಶುಭಾಶಯಗಳು ಅನು ಹೇಳ.
ಹ್ಯಾಪಿ ಸಂಕ್ರಾಂತಿ ಪ್ರತೀಕ್ಷಾ.
Thank you, same to you.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಆ ಲಂಗ ಬ್ಲೌಸ್ ಹಾಕಳೆ ಅಂದ್ರೆ ಅದು ಬೇಡ ಅಂದ್ಲು. ಮಿಡ್ಡಿ ಕೊಡ್ಸಿದ್ದೆ ಅದ ಹಾಕಳೆ ಅಂದ್ರೆ ಅದು ಬೇಡ ಅಂದ್ಲು. ಇದೇ ಡ್ರೆಸ್ಸಲ್ಲಿ ಬರ್ತೀನಿ ಬಂದವಳೆ.
ತಗೊಳ್ಳಿ.
ಸುಮ್ಮನೆ ತಗೊಬರೋದು ಎಲ್ಲನೂ ಎಳ್ಳು ಬೆಲ್ಲ.
ಚೆನ್ನಾಗೈತಲ್ಲ ಅದಕ್ಕೆ.
ಅಲ್ಲ, ಲಂಗ ಬ್ಲೌಸ್ ಹಾಕೊಂಬಿಟ್ರೆ ಸರಿ, ಹಾಕೊಳ್ಳೋ ವಯಸ್ಸವರೆಗೂ. ಆಮೇಲೆ ಹಾಕೊಳಕ್ ಆಗಲ್ಲ.
ಹೌದು.
ಹೊಲ್ದಿರೋದು ವೇಸ್ಟ್ ಆಯ್ತದೆ. ಹಿಡ್ಕೊ, ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳೋದೇ ಅರ್ಥ ಆಗಲ್ಲ ಈ ಮಕ್ಳುಗಳಿಗೆ.
ಇವ್ರು ನೋಡಿ ಹೆಂಗಿದ್ದಾರೆ.
ಒಂದು ವಯಸ್ಸಿಗೆ ಬಂದ್ಮೇಲೆ ಹೇಳಿದ ಬಟ್ಟೆನೇ ಹಾಕೊಳಲ್ಲ ಇವರು. ಅವ್ರಿಗಿಷ್ಟ ಬಂದಿದ್ದೇ ಹಾಕೋತಾರೆ.
ಸ್ವಲ್ಪ.
ಹೊಲ್ದ್ಬಿಟ್ಟು ಅದನ್ನೆಲ್ಲ ವೇಸ್ಟ್ ಆಗಲ್ವಾ ಸೀರೆ ಬಟ್ಟೆಲೆಲ್ಲ? ಆಮೇಲೆಲ್ಲ ಚೆನ್ನಾಗಿ ಕಾಣಲ್ಲಪ್ಪ ಅದು.
ಹೂವಿನ ಬೆಲೆ ಜಾಸ್ತಿ ಮಂಜು.
ಅಯ್ಯೋ, ನಾನು ಹೋಗಿದ್ನ ಗಾಂಧಿ ಬಜಾರ್ಗೆ.
ಮಲ್ಲಿಗೆ.
80 ರೂಪಾಯಿ ಮೊಳ ಹೇಳಿದ್ರು. ಬೇಡವ, ಟಾಟಾ ಬಾಯ್ ಬಂದೆ, ಹೋಗತ್ತಾಗೆ ಅಂತ. ಏ, 80 ರೂಪಾಯಿ. ಆಮೇಲೆ ಏನ್ ಗೊತ್ತಾ? ಮೊಗ್ಗು.
ಚೀಕು.
ಸಿಕ್ಕಾಪಟ್ಟೆ ಮೊಗ್ಗು. ದಪ್ಪ ದಪ್ಪ ಇದ್ರೆ ಹೋಗ್ಲಿ ತಗೊಬಿಡೋದ ಇರು ಒಂದ್ ಮೊಳ ಅನ್ಬೋದು. ಒಂಚೂರು ಚೆನ್ನಾಗಿಲ್ಲ.
ಚೀಕು.
ಅದಕ್ಕೇನೆ ಬೇಡ ಅಂದ್ಬಿಟ್ಟು ಅತ್ತಾಗ ಬಂದೆ, ತಗೊಳ್ಳಿಲ್ಲ. ಇನ್ನೇನ್ ಇವಳು ಏನೋ ಹಾಕೊಳ್ಳಲ್ಲ ಅಂತಲ್ಲ. ಆ ಲಂಗ ಬ್ಲೌಸ್ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರ್ತು, ಹೂವು ಮುಡ್ಕೋಬೇಕು. ಇದಕ್ಕೆ ಏನ್ ಮುಡಿಸ್ಲಿ ಅದಕ್ಕೆ ನಡಿಯತ್ತಾಗೆ ಅಂದ್ಬಿಟ್ಟು.
ಚೆನ್ನಾಗ್ ಇದು ಬುಕ್ ಮಾಡಿದಲ್ವಾ ಮಂಜು?
ಆನ್ಲೈನ್.
ಅದು ಎಷ್ಟು ವಾಶ್ ಆಗಿದ್ರು ಚೆನ್ನಾಗೈತೆ.
350, 400 ರೂಪಾಯಿ. ಅದೇ ಜೊತೆಲಿ ಬುಕ್.
ಸುಮಾರು ಒಂದ್ ಮೂರ್ನಾಲ್ಕು ಸರಿ ವಾಶ್ ಮಾಡಿದಲ್ವಾ?
ಹ್ಮ್.
ಹಾ, ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ.
ಟಾಟಾ ಬಾಯ್ ಬಾಯ್ ನೀನು ಅವ್ನಿಗೆ. ಅಣ್ಣಗೆ ಬಂದ್ಬಿಡ, ಹೋಗೋಣ.
ಸುಪ್ಪಿತಣ್ಣ ಮನೆ ಅಂತಂದಲ್ಲ.
ಹಾಕಿದ್ರು ಇದು ವೀಳ್ಯದೆಲೆದು?
ನಮ್ಮ ಅಮ್ಮನ ಮನೆದು. ಅದು ಯಾಕೋ ಇದು ಇದು ಎದ್ದು ಬಿಡ್ತಲ್ಲ ಮಂಜು, ಅದು ಸುಮಾರು ಚೆನ್ನಾಗಿ ಬಂತು. ಇದು ಎದ್ದು ಬಿಡ್ತಲ್ಲ, ಅದು ಕಮ್ಮಿ ಆಗೋಯ್ತು. ಅದಕ್ಕೆ ಇನ್ನೊಂದು ಪಾಟ್, ಹಾ, ಇದು ಇನ್ನೊಂದು ಪಾಟಿಗೆ ತಂದು ಹಾಕ್ತೀನಿ.
ಅಲ್ಲಿ ಅಲ್ಲಿ.
ಎಲ್ಲರೂ ಆರಿಸ್ತಾರೆ.
ಅಡ್ಗೆಗೆ ಇಷ್ಟೊಂದು.
ಅಲ್ಲಿದೆ ನೋಡು ಗಾಳಿಪಟ, ಆ ಕಡೆ ಆ ಕಡೆ ಮೇಲೆ ಬರ. ಸಾಕು. ಚಪ್ಪಲ್ ಬಿಚ್ತಮ್ಮ. ಹಾಂ, ಬಿಚ್. ಕೀ ಒಳಗಿಡು. ಸೊ ಫ್ರೆಂಡ್ಸ್, ನಮ್ಮ ಅಣ್ಣನ ಮನೆಗೆ ಹೋಗಿ ಬಂದಿದ್ದಾಯಿತು. ಅಲ್ಲೆಲ್ಲ ಕೊಟ್ಬಿಟ್ಟು ಊಟ ಮಾಡಿಕೊಂಡು, ಸೊ ಸಾಂಬಾರು ಎಲ್ಲ ಕೊಟ್ಟರು, ಅದನ್ನು ಇಸ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ಒಂದೆರಡು ಮನೆಗೆ ಹೋಗಿ ಬರ್ತಾರೆ. ಬಿಚ್ತೀನಿಲ್ಲ, ಇವ್ರಿಗೊಂಥರ ನಾನು ಸೀರೆ ಹಾಕೊಂಡ್ರೆ ಯಾಕೆ ಸೀರೆ ಚೇಂಜ್ ಮಾಡಿ ಇವ್ನಿಗೆ ಊಟ ಮಾಡಿಸ್ಬೇಕಂತೆ.
ಅಲ್ಲ, ಜೋಸ್ ಎಲ್ಲ ಕೊಡ್ದವನೆ.
ವಿಚಿತ್ರದವನು ಇವನು. ಸೊ ಸಾಂಬಾರು ಮತ್ತು ವಡೆ ಕೊಟ್ಟರು ನಮ್ಮ ಮನೆಯವ್ರದ್ದು ಅಂತ. ಸೊ ಇವಾಗ ಏನು ಅಡುಗೆ ಮಾಡಕ್ಕೆ ಹೋಗಲ್ಲ.
LED.
Sweet pongal.
Sweet pongal ಕೊಟ್ಟೈತಾ?
ಇಲ್ಲ, ನಮ್ಮನೇಲಿ ಸ್ವೀಟ್ ಪೊಂಗಲ್.
ಹಾಂ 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 ಇದೆ ಇದೆ.
ಹಾಗಾಗಿ ವಡೆ ಮತ್ತು ಇದು ಅವರೇ ತರಕಾರಿ ಕೂಟು ಸಾಂಬಾರು ಥರ ಮಾಡಿದ್ದಾರೆ. ಸೊ ಹಾಗಾಗಿ ಕೊಟ್ಟರು. ನಾನು ಊಟ ಮಾಡಿಸ್ಬೇಕು ಫಸ್ಟ್ ನಾನು. ನೀನು ಹೋಗಿ ಕೊಟ್ಬಿಟ್ಟು ಬರಗಮ್ಮ ಪ್ರಾಪ್ತಿ ಮನೆಗೆ, ಓನರ್ ಆಂಟಿ ಮನೆಗೆ.
ಆಫ್ ಮಾಡ್ಲಾ?
ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಹಸುಗಳಿಗೆ ಈ ಥರ ಬೆಂಕಿ ಹಾಕಿ ಕಿಚ್ಚಾರ್ಸೋದು ಅಂತ ಹೇಳ್ತೀವಿ. ಅಂದರೆ ಈ ಬೆಂಕಿ ಮೇಲೆ ಅದನ್ನು ಹಾರಿಸ್ಕೊಂಡು ಹಸುಗಳನ್ನ ಹೋಗ್ತಾರೆ. ಅದಕ್ಕಾಗಿರೋ ದೃಷ್ಟಿ ಮತ್ತು ಕಾಲ್ಧೂಳು ಅಂತ ಹೇಳ್ತಾರೆ, ಎಂಥದಾದ್ರೂ ಇದ್ದರೆ ಅದೆಲ್ಲ ಹೋಗಲಿ ಅಂತ ವಿಶೇಷವಾಗಿ ಮಾಡುವಂಥದ್ದು. ಹಸುಗಳಿಗೆ ನೀಟಾಗಿ ಸ್ನಾನ ಮಾಡಿಸಿ ಅದ್ರ ಕಾಲಿಗೆಲ್ಲ ಬಣ್ಣ ಎಲ್ಲ ಹಚ್ಚಿದ್ರಂತೆ. ಹಳ್ಳಿ ಕಡೆ ಆದರೆ ಕೊಂಬುಗಳಿಗೆಲ್ಲ ಹಚ್ಚಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಇಲ್ಲಿ ಸಿಟಿ ಆಗಿರೋದ್ರಿಂದ ಇಷ್ಟು ಮಾಡಿದ್ದಾರೆ. ನಮ್ಮನೆ ಪಕ್ಕದ ರೋಡಲ್ಲಿ ಮಾಡಿದರು. ಹಾಗಾಗಿ ನನ್ನ ಮಗಳು ವೀಡಿಯೋ ಮಾಡ್ಕೊ ಬಂದಿದ್ಲು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಸಂಕ್ರಾಂತಿ ಅಂದರೆ ಬೆಳೆಗಳ ಹಬ್ಬ, ಹಸುಗಳ ಹಬ್ಬ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾನು ಆ್ಯಕ್ಚುಲಿ ಹೋಗಿರಲಿಲ್ಲ, ಮನೆಯಲ್ಲಿದ್ದೆ. ಆಂಟಿ ಮನೆಗೆ ಕೊಟ್ಬಿಟ್ಟು ಬರುವಾಗ ಹಾಗೇ ವೀಡಿಯೋ ಮಾಡ್ಕೊಂಡು ಬಂದಿದ್ದಾಳೆ ನನ್ನ ಮಗಳು.
ಸೊ ಫ್ರೆಂಡ್ಸ್, ಇವಾಗ ವ್ಲಾಗ್ ಎಂಡ್ ಮಾಡೋ ಟೈಮ್ ಆಯಿತು. ಆಂಟಿ ಮನೆಗೆ ಹೋಗೋಕ್ಕಾಗಲಿಲ್ಲ ನನಗೆ, ಕಾಲು ಯಾಕೋ ಪೇಯ್ನ್ ಆಗ್ತಾಯಿದೆ, ಹಾಗಾಗಿ ಹೋಗಲಿಲ್ಲ. ಇವಾಗ ರೈಸ್ಗೆ ಇಟ್ಟಿದ್ದೀನಿ. ಸಾಂಬಾರು ನಮ್ಮ ಅತ್ತಿಗೆ ಕೊಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ರೈಸ್ಗೆ ಇಟ್ಟಿದ್ದೀನಿ. ಸ್ವೀಟ್ ಪೊಂಗಲ್ ಇದೆ, ಅದನ್ನೇ ತಿನ್ಕೊಳ್ಳೋಣ ಅಂತ. ಸ್ಯಾರಿ ಫೋಲ್ಡ್ ಮಾಡಿ ಎತ್ತಿಕ್ಬಿಟ್ಟು ರೆಸ್ಟ್ ಮಾಡಬೇಕು. ಕಾಲು ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿದೆ ನನಗೆ, ಆಗ್ತಾಯಿಲ್ಲ. ಥಂಡಿಗೋ ಏನೋ ಹಿಡ್ಕೊಂಬಿಟ್ಟಿದೆ, ಸಖತ್ ನೋವ್ತಾ ಇದೆ. ಸೊ ಹಾಗಾಗಿ ವ್ಲಾಗ್ ಎಂಡ್ ಮಾಡೋಣ. ಒಂದು ಸೆಕೆಂಡ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಓಕೆ, ಬಾಯ್ ಬಾಯ್.
ಆಮೇಲೆ ಸಿಗೋಣ, ಬಾಯ್.
ಆಮೇಲೆ ಸಿಗೋಣ ಬಾಯ್. ಆಮೇಲೆ ಸಿಗೋಣ, ಬಾಯ್ ಅಂತೆ.